ಗುರುಗಳೇ, ನಿನ್ನೆ ಕಾರ್ಯಕ್ರಮದಲ್ಲಿ ಮೊದಲ ಹಂತ ನಾವು ಹೇಗೆ ಸ್ವಲ್ಪ ಏಕಾಗ್ರತೆ ಪಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ತಾವು ಹೇಳಿದ್ರಿ.
ಹೌದು.
ಒಂದೇ ಕಡೆ ಕೂತ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿದೆಯಲ್ಲ, ಅದು ಒಂದು ದಿನದ ಕೆಲಸವಾಗೋದಿಲ್ಲ, ಸುಮಾರು ದಿನಗಳು ತೆಗೆದುಕೊಳ್ಳುತ್ತೆ.
ಅಲ್ಲ,
ಕೆಲವ್ರಿಗೊಂದು ಹದಿನೈದು ದಿನ, ಕೆಲವ್ರಿಗೆ ಇನ್ನೂ ಜಾಸ್ತಿನೂ ಆಗಬಹುದು ಅಂತ ತಿಳಿಸಿದ್ರಿ.
ಹ್ಮ್ ಹೌದು.
ಬಂತು ಏಕಾಗ್ರತೆ, ಸ್ವಲ್ಪ ಮನಸ್ಸು ಚಿತ್ತ ಚಾಂಚಲ್ಯವಾಗತ್ತೆ, ಎಲ್ಲೆಲ್ಲೋ ಓಡೋಗತ್ತೆ.
ಹ್ಮ್ ಹೌದು
ಆಗ ಏನು ಮಾಡಬೇಕು? ಹರಿ ಬಿಡ್ಬೇಕಾ ಮನಸ್ಸನ್ನ ಅಥವಾ ಕಟ್ಹಾಕೋಕ್ಕೆ ನಾವು ನೋಡ್ಬೇಕು? ಯಾಕಂದರೆ ಕಟ್ಹಾಕಕ್ಕೆ ಹೋದಾಗೆಲ್ಲ ಇನ್ನೂ ಹೆಚ್ಚು ಹುಚ್ಚೆದ್ದು ಕುಣಿಯೋ ಹಾಗಾಗತ್ತೆ, ಮನಸ್ಸು ಎಲ್ಲೆಲ್ಲೋ ಏನೇನೋ ಆಲೋಚನೆಗಳ ಬುತ್ತಿ ಓಪನ್ ಆಗತ್ತೆ.
ಹೌದು ಹೌದು ಹೌದು.
ಏನು ಹೇಳ್ತೀರಾ ಗುರುಗಳೇ?
ನಾನು ಅದಕ್ಕೆ ಉದಾಹರಣೆ ಕೊಟ್ಟಿದ್ದು, ನಾವು ಬಚ್ಚಲ ಮನೆಯನ್ನು ಸ್ವಚ್ಛ ಮಾಡುವಾಗ ನಮ್ಮ ಅವಸ್ಥೆ ಹೇಗಿರ್ತದೆ ಅನ್ನೋ ಉದಾಹರಣೆ ನಾನು ಕೊಟ್ಟ ಉದ್ದೇಶನೇ ಅದು.
ಹ್ಮ್ ಹೌದು.
ನೋಡಿ, ಜನ್ಮ ಜನ್ಮಾಂತರದ ಸಂಸ್ಕಾರ ಅಂತಕ್ಕಂಥದ್ದಿರುತ್ತೆ ಪ್ರತಿಯೊಂದು ಜೀವಕ್ಕೂ. ನಾನು ಹಿಂದೆ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಒಬ್ಬ ಮನುಷ್ಯನಿಗೆ ಅಂತಃಕರಣ ಪಂಚಕ ಅಂತ ಇರುತ್ತೆ.
ಹ್ಮ್ ಹ್ಮ್
ಐದು ರೀತಿಯ ಅಂತಃಕರಣಗಳು. ಮೊದಲನೇ ಅಂತಃಕರಣವನ್ನು ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಮತ್ತು ಚೇತನ ಅಂತ ಹೇಳಿ.
ಹ್ಮ್
ಮನೋಬುದ್ಧಿ ಅಹಂಕಾರ ಚಿತ್ತಾನಿನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಘ್ರಾಣ ನೇತ್ರಿ ನಚ ವ್ಯೋಮ ಭೂಮಿರ್ ನ ತೇಜೋ ನ ವಾಯುಶ್ಚಿದಾನಂದ ರೂಪ ಶಿವೋಹಂ ಅಂತೇಳಿ. ಆ ಅವಸ್ಥೆಯನ್ನು ತಲುಪುವಂಥದ್ದಿದೆಯಲ್ಲ, ಹಂತ ಹಂತವಾಗಿ ಆಗ್ಬೇಕದು. ಮನಸ್ಸನ್ನು ನಿಯಂತ್ರಣಕ್ಕೆ ತಂದ್ಕೊಳ್ತೀನಿ, ಮನಸ್ಸನ್ನು ಕಟ್ಟಾಕ್ಬಿಡ್ತೀನಿ ಅಂತ ಹೇಳಿ ಇವತ್ತಿನವರೆಗೆ ಹೋದವ್ರು ಯಾರೂ ಯಶಸ್ವಿಯಾಗಿಲ್ಲ. ಆರಂಭಿಕ ಹಂತದಲ್ಲಿ ಮನಸ್ಸನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಏನಾಗ್ತದೆ ಅದು, ಮತ್ತೆ ನಾಳೆ ವಿಪರೀತ ಸ್ಥಿತಿಗೆ ಹೋಗಿ ಮಾನಸಿಕವಾದಂಥ ಒಂದು ರೋಗವಾಗಿ ಕೂತ್ಕೊಳ್ತದೆ. ಹಾಗಾಗಿ ಮನಸ್ಸನ್ನು ಕಟ್ತೇನೆ, ನಿಯಂತ್ರಣ ಮಾಡ್ತೇನೆ ಅಂತ ಹೋಗೋದಲ್ಲ, ಮೊದಲು ಶರೀರವನ್ನು ನಿಯಂತ್ರಣ ಮಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಬೇಕು. ಶರೀರವನ್ನು ನಿಯಂತ್ರಣ ಮಾಡ್ಕೊಳ್ಳೋದು ಅಂದ್ರೆ ಒಂದು ಕಡೆ ನೇರವಾಗಿ ಕೂರೋದು ಅಭ್ಯಾಸವಾಗಬೇಕು. ಅಭ್ಯಾಸ ಆಯಿತು, ನಾನು ಒಂದು ಗಂಟೆ ಕಾಲ ಅಲುಗಾಡದೆ ಕೂರಬಲ್ಲೆ ಅನ್ನುವ ಸ್ಥಿತಿ ಬರಬೇಕಲ್ಲ, ಅದೇನಷ್ಟು ಸುಲಭ ಅಲ್ಲ. ಹಾಗಾಗಿ ಅದನ್ನ ಅಭ್ಯಾಸ ಮಾಡುವಾಗ ನಾನು ಹೇಳಿದ್ದೆ, ಎರಡು ಹೆಬ್ಬೆಟ್ಟುಗಳು ಪರಸ್ಪರ ತಾಗಬೇಕು, ಎರಡು ಕಿರುಬೆರಳುಗಳು ಕೂಡ ನಾಭಿಗೆ ತಾಗುವ ರೀತಿಯಲ್ಲಿ ಹೀಗೆ ಇಟ್ಟುಕೊಂಡು ನೇರವಾಗಿ ಕೂರೋದನ್ನು ಅಭ್ಯಾಸ ಮಾಡಬೇಕು. ಬಿಗಿಯಾಗಿಲ್ಲದ ಸಡಿಲವಾಗಿರ್ತಕ್ಕಂಥ ವಸ್ತ್ರಗಳನ್ನು ಧಾರಣೆ ಮಾಡಿಕೊಂಡಿರಬೇಕು. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನಾವು ಮುಖ ಮಾಡಿರಬೇಕು. ಶರೀರದ ಯಾವುದೇ ಸ್ಪರ್ಶ ನೆಲಕ್ಕೆ ಆಗಬಾರದು. ಸ್ನಾನವಾಗಿರಬೇಕು, ಸ್ವಚ್ಛವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಇದ್ದಿರಬೇಕು. ಹೀಗೆ ಕೂತ್ಕೊಳ್ಳೋದು ಅಭ್ಯಾಸ ಮಾಡ್ತಾ ಬರಬೇಕು. ಆರಂಭಿಕ ಹಂತದಲ್ಲಿ ಅಲ್ಲಿ ಕೆರೀತು, ಇಲ್ಲಿ ಕೆರೀತು, ಏನೋ ಆಯಿತು, ಶರೀರ ಇದು ಹೊಡ್ಕೊಂಡಿತು, ಅದಾಗೆ ಆದರೆ ಆಗಲಿ, ಶರೀರದಲ್ಲಿ ಅದೊಂದು ಸಹಜವಾದ ಸ್ಥಿತಿ. ಯಾಕೆಂದ್ರೆ ಮನುಷ್ಯನ ಶರೀರದಲ್ಲಿ ಸರ್ವತ್ರ ನರನಾಡಿಗಳಿರ್ತವೆ, ಎಪ್ಪತ್ತೆರಡು ಸಾವಿರ ನಾಡಿಗಳಿರ್ತವೆ ಮನುಷ್ಯನ ಶರೀರದಲ್ಲಿ. ವಾತ ಪಿತ್ತ ಕಫ ಅಂತಕ್ಕಂಥದ್ದು ಇಪ್ಪತ್ನಾಲ್ಕು ಸಾವಿರ ನಾಡಿಗಳಲ್ಲಿ ಹರಿತಾ ಇರ್ತದೆ.
ಹಾಗಾಗಿ ಯಾವುದರಲ್ಲಿ ಬೇಕಾದರೂ ಯಾವುದೋ ಒಂದು ತತ್ವದ ವ್ಯತ್ಯಾಸದಿಂದ ಬೆರಳು ತನ್ನಿಂತಾನೇ ಅಲುಗಾಡ್ತದೆ, ಕೆಲವು ಸಂದರ್ಭ ಕಿವಿ ತನ್ನಿಂತಾನೇ ಅಲುಗಾಡ್ತದೆ, ಭುಜ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಬರೋದ್ರಿಂದ ಎಲ್ಲ ನಿಯಂತ್ರಣ ಮಾಡ್ತಾ ಬಂದ್ವಲ್ಲ. ಆ ನಂತರ ಮನಸ್ಸನ್ನು ನಿಯಂತ್ರಣ ಮಾಡಬೇಕು ಹೇಗೆ?
ಹ್ಮ್
ಆರಂಭದಲ್ಲಿ ಮನಸ್ಸು ಬೇಕಾಬಿಟ್ಟಿ ಓಡುತ್ತೆ, ಎಲ್ಲ ಅಮೇರಿಕ ಆಸ್ಟ್ರೇಲಿಯಾ ಎಲ್ಲ ಹೋಗಿ ಬರುತ್ತೆ ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಏನಾಗುತ್ತೆ, ಆ ಕೂರದ ಅಭ್ಯಾಸ ಆದ್ರ ಮೇಲೆ ಮಂತ್ರವನ್ನು ಅಭ್ಯಾಸ ಮಾಡಬೇಕು. ಎರಡನೇದು ಮಂತ್ರ.
ಈಗ ಮಂತ್ರ ನಾವೆಲ್ಲೋ ನಮಗೆ ಪುಸ್ತಕದಲ್ಲಿ ಸಿಕ್ತು ಅಂತ ನಾವು ತಗೊಂಡು ಮಾ ಪಠನೆ ಮಾಡ್ಬಿಡ್ಬೋದಾ, ಅಥವಾ ಗುರುಗಳಿಂದ ನಮಗೆ ಆ ಮಂತ್ರ ದೀಕ್ಷೆ ಆಗ್ಬೇಕಾ?
ಬಹಳ ಬಹಳ ಅದ್ಭುತವಾದ ಪ್ರಶ್ನೆ ಇದು.
ಹ್ಮ್
ಮಂತ್ರದಲ್ಲಿ ಎರಡು ಮೂರು ಥರದ ವಿಧಾನಗಳಿದೆ. ತಾಂತ್ರಿಕ ಮಂತ್ರಗಳು ಬೇರೆ ಇದೆ, ಉಪಾಸನಾ ಮಂತ್ರಗಳು ಬೇರೆ ಇದೆ, ನಾಮಸ್ಮರಣೆ ಬೇರೆ ಇದೆ.
ಹ್ಮ್
ಕೆಲವಕ್ಕೆ ಗುರುವಿನ ಉಪದೇಶದ ಅನಿವಾರ್ಯತೆ ಇಲ್ಲ.
ಉದಾಹರಣೆಗೆ
ಉದಾಹರಣೆಗೆ ಭಗವಂತನ ನಾಮಸ್ಮರಣೆ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ, ಅಥವಾ ಬೇರೆ ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜಯ ಜಯ ರಾಮ ಜಯ ಜಯ ಶ್ರೀರಾಮ್ ಜಯ ಜಯ ಶ್ರೀರಾಮ ಅನ್ಬೋದು, ಕೃಷ್ಣ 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 ಕೃಷ್ಣ, ಈ ಥರದಲ್ಲಿ. ಯಾಕೆ ಇದನ್ನು ಮಾಡಬೇಕು ಅಂತಂದರೆ, ಈ ಅಕ್ಷರಗಳನ್ನು ನಾವು ಉಚ್ಚಾರ ಮಾಡ್ತಾ ಇದ್ದಾಗ ಏನಾಗ್ತದೆ ಅಂತಂದ್ರೆ, ನಮ್ಮ ಗಮನ ಅನ್ನೋದು ಆ ಅಕ್ಷರದ ಮೇಲೆ ಬರ್ಲಿಕ್ಕೆ ಆರಂಭ ಆಗುತ್ತೆ.
ಅದನ್ನು ನಾವು ಜೋರಾಗೆ ಹೇಳ್ಕೋಬೇಕಾ, ಮನದಲ್ಲಿ ಹೇಳ್ಕೋಬೋದಾ?
ನಮ್ಮ ಕಿವಿಗೆ ಕೇಳುವಷ್ಟು ದೊಡ್ಡ ಕೇಳ್ಕೊಳ್ಬೇಕು ಅಂತ ಹೇಳುತ್ತೆ ಶಾಸ್ತ್ರ.
ಪ್ರಾರಂಭದಲ್ಲಿ
ಪ್ರಾರಂಭದ ಹಂತದಲ್ಲಿ ಅದೊಂದು ದೊಡ್ಡದಾಗಿ ಈಗ ನಾವು ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ಓಂ ನಮೋ ಭಗವತೆ ಬ್ರಹ್ಮದೇವಾಯ ಹೇಳ್ಕೊಂಡಲ್ಲ, ಆ ಥರ ಅಲ್ಲ.
ಹ್ಮ್ ಯಾರ ತಪಸ್ ಮಾಡೋದು ತೋರಿಸ್ತಾರೆ.
ಹಾ, ಆ ಥರದಲ್ಲಿ ಹೇಳಬಾರದು. ಅದರಲ್ಲಿ ಆ ಥರದಲ್ಲಿ ದೊಡ್ಡಕ್ಕೆ ಹೇಳ್ತಕ್ಕಂಥದ್ದು ಎಲ್ಲಿ ಅಂದ್ರೆ ವಾಮಾಚಾರದಲ್ಲಿ ದೊಡ್ಡಕ್ಕೆ ಉಚ್ಚಾರ ಆಗಬೇಕು.
ಓಹೋ.
ದಕ್ಷಿಣಾಚಾರ ಮಾಡ್ತಾ ನಾವೆಲ್ಲ ಮಾಡ್ತಕ್ಕಂಥ ದೇವತಾ ಪೂಜೆ ಆರಾಧನೆ ಜಪ ತಪ ಎಲ್ಲವೂ ಕೂಡ ದಕ್ಷಿಣಾಚಾರ ಅಂತ ಹೇಳಿಸ್ಕೊಳ್ಳುತ್ತೆ. ಈ ದಕ್ಷಿಣಾಚಾರದಲ್ಲಿ ಯಾವುದೇ ಮಂತ್ರವನ್ನ ಉತ್ತಾ ಅಂದ್ರೆ ಉಚ್ಛ್ರಾಯವಾಗಿ ತಾರಕ ಸ್ವರದಲ್ಲಿ ಹೇಳ್ತಕ್ಕಂಥ ಕ್ರಮ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಮೊದಲನೇ ಹಂತವಾಗಿ ಆ ನಾಮಸ್ಮರಣೆ ಜಪ ಇತ್ಯಾದಿಗಳನ್ನು ನಮ್ಮ ಕಿವಿಗೆ ಮಾತ್ರ ಕೇಳಿಸುವಷ್ಟು ದೊಡ್ಡದಾಗಿ ಹೇಳ್ಕೊಳ್ಬೇಕು. ಇದು ಮೊದಲನೇ ಹಂತ. ಈಗ ಮನಸ್ಸು ಸ್ವಲ್ಪ ನಿಧಾನವಾಗಿ ಹತೋಟಿಗೆ ಬರ್ಲಿಕ್ಕೆ ಆರಂಭ ಆಗುತ್ತೆ, ತನ್ನಿಂತಾನೆ ಬರುತ್ತೆ. ನಾವು ತರೋಕ್ ಆಗಲ್ಲ, ನಾವು ತರೋಕ್ ಹೋಗ್ಲೂಬಾರ್ದು ಮನಸ್ಸನ್ನು.
ಹ್ಮ್
ನಾವೇನಿದ್ರು ಮೊದಲು ಶರೀರವನ್ನು ನಿಲ್ಲಿಸೋದಕ್ಕೆ ಅಭ್ಯಾಸ ಮಾಡಬೇಕು. ಶರೀರ ಮನಸ್ಸು ಒಂದಕ್ಕೊಂದು ಅಡ್ಜಸೆಂಟ್ ಅದು.
ಹ್ಮ್
ಹಾಗಾಗಿ ಶರೀರ ಕೂರ್ಲಿಕ್ಕೆ ಅಭ್ಯಾಸ ಆಯ್ತು ಅಂದ್ರೆ ಮನಸ್ಸು ಅದು ತನ್ನಿಂತಾನೆ ಹದ್ಬಸ್ತಿ ಬರುತ್ತೆ. ಬಲವಂತವಾಗಿ ತಂದು ಕೂರಿಸ್ತೀರಿ ಅಂದ್ರೆ ಅನಾಹುತವೇ ಆಗೋದು.
ಹ್ಮ್
ಎರಡನೇ ಹಂತವಾಗಿ ನಾವು ಜಪ ತಪ ಇತ್ಯಾದಿಗಳನ್ನು ಆರಂಭ ಮಾಡ್ತೇವೆ, ನಾಮಸ್ಮರಣೆ ಆರಂಭ ಮಾಡ್ತೇವೆ. ಆರಂಭಿಕ ಹಂತದಲ್ಲಿ ನಮ್ಮ ಸ್ಟೇಜ್ ಎಲ್ಲಿಗೆ ಹೋಗ್ತದೆ? ಎರಡನೇ ಮೆಟ್ಲು, ಮೊದಲನೇ ಮೆಟ್ಲು ಕೂತ್ವಿ, ಕೂರೋ ಸಿದ್ಧಿ ಆಯ್ತು, ಶೇಕವಾಗದೆ ಶರೀರದ ಯಾವುದೇ ಅಂಗಾಂಗಗಳನ್ನು ನಾವು ಪ್ರಯತ್ನಪೂರ್ವಕ ಅಲುಗಾಡಿಸದೆ ಕೂರೋದು ಅಭ್ಯಾಸ ಮಾಡಿದಾಗ ಒಂದು ಮೆಟ್ಲು ಹತ್ತಿದ್ವಿ. ಎರಡನೇ ಮೆಟ್ಲಿನಲ್ಲಿ ನಾವು ನಾಮಸ್ಮರಣೆ ಉಚ್ಚಾರಗಳನ್ನು ಮಾಡ್ಲಿಕ್ಕೆ ಆರಂಭ ಮಾಡ್ತೇವೆ.
ಯಾವುದೋ ಒಂದು ಭಗವಂತನ ನಾಮವನ್ನು ನಾವು ಉಚ್ಚಾರ ಮಾಡ್ಲಿಕ್ಕೆ ಆರಂಭ ಮಾಡ್ತೇವೆ, ಕೇಳ್ತೇವೆ. ಇದು ಎರಡನೇ ಹಂತ. ಅದು ಕೇಳಿಸ್ತಾ ಇದೆ. ಮನಸ್ಸು, ಬುದ್ಧಿ, ಚಿತ್ತ, ಚೇತನ, ಅಹಂಕಾರ ಸ್ಥಿತಿ. ಅಹಂಕಾರ ಅಂತಂದ್ರೆ ನಾನು ಅನ್ನುವ ಪ್ರಜ್ಞೆ ಅಷ್ಟೇ. ಅಹಂಕಾರ ಅಂದ್ರೆ ಸೊಕ್ಕಲ್ಲ, ಅವನಿಗೆ ಸೊಕ್ಕು ಜಾಸ್ತಿ ಅಂತಾರಲ್ಲ, ಆ ಅಹಂಕಾರ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸೆಲ್ಫ್, ನಾವು ಏನು ಅನ್ನೋದು ನಮಗೆ ಗೊತ್ತಿರ್ತಕ್ಕಂಥದ್ದು. ಈ ಉದಾಹರಣೆಗೆ ನಾನು ವಾಚಸ್ಪತಿ ಭಟ್, ನೀವು ದಿವ್ಯಾಲೂರು ಅನ್ನೋದು ನಮಗೇನು ಗೊತ್ತಿದೆ ಅಲ್ವಾ. ಇದು ಈ ಈ ಒಂದು ಗೊತ್ತಿರುವಿಕೆಯನ್ನು ಅಹಂಕಾರ ಅಂತ ಹೇಳ್ತೇವೆ.
ಹೌದು.
ಹೀಗೆ ಈ ಎಲ್ಲ ಸ್ಥಿತಿಗಳನ್ನು ದಾಟುವಂಥ ಮೂರನೇ ಹಂತಕ್ಕೆ ನಾವು ಯಾವಾಗ ಹೋಗ್ತೇವೆ ಅಂತಂದ್ರೆ, ಆ ಜಪವನ್ನು ಮಾಡ್ತಾ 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 ಒಂದು ಹಂತದಲ್ಲಿ ಜಪ ನಮ್ಮ ಕಿವಿ ಕೇಳ್ತಾ ಇರ್ತದೆ. ಆ ನಂತರ ಮೂರನೇ ಮೆಟ್ಲಲ್ಲಿ ಏನಾಗುತ್ತೆ, ತುಟಿ ಮಾತ್ರ ಅಲುಗಾಡುತ್ತೆ.
ಹ್ಮ್
ನಾಲ್ಕನೇ ಹಂತದಲ್ಲಿ ತುಟಿ ಕ್ಲೋಸ್ ಇರುತ್ತೆ, ಒಳಗಡೆ ನಾಲಿಗೆ ಮಾತ್ರ ಅಲುಗಾಡುತ್ತೆ. ಇದು ನಾಲ್ಕನೇ ಹಂತ.
ಹ್ಮ್ ಹ್ಮ್
ಇದು ಜಪಕ್ಕೆ ಹೋಗಿ ಕೂತು ಮಾಡ್ಲೋ ಯಾರು ಮಾಡ್ಲಿಕ್ಕೆ ಆರಂಭ ಮಾಡ್ತಾರಲ್ಲ ಅವರಿಗೆ ಅನುಭವ ಖಂಡಿತ ಬಂದಿರುತ್ತೆ. ನಾಲಿಗೆ ಮಾತ್ರ ಆಡ್ತಾ ಇರುತ್ತೆ. ಈ ನಾಲಿಗೆ ಆಡ್ತಾ ಆಡ್ತಾ ಇದ್ದಿದ್ದ ನಂತರದ ಹಂತ ಐದನೇ ಮೆಟ್ಟಲ್ನಲ್ಲಿ ಏನಾಗುತ್ತೆ ಅಂತಂದ್ರೆ, ಜಪ ಇಲ್ಲಿ ನಡಿಲಿಕ್ಕೆ ಆರಂಭ ಆಗುತ್ತೆ.
ಹ್ಮ್
ಇದು ಬಹಳ ಅದ್ಭುತವಾದ ಒಂದು ಸ್ಥಿತಿ. ಜಪ ಒಳಗಡೆಗೆ ಅದು ಆವರ್ತನೆ ಆಗ್ಲಿಕ್ಕೆ ಆರಂಭ ಆಗುತ್ತೆ. ಅದು ಮುಂದಿನ ಹಂತ. ಆ ಹಂತದಲ್ಲಿ ಆರಂಭ ಆಗ್ತಾ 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 ಎರಡು ಕಣ್ಣುಗಳೇನಾಗ್ತವೆ ನಮಗೆ ಗೊತ್ತಿಲ್ಲದೆ, ಅದು ನಾವು ಮಾಡೋಕೆ ಹೋಗ್ಬಾರ್ದು, ಮಾಡಿದ್ರೆ ಅನಾಹುತ.
ಹ್ಮ್
ಪ್ರಕೃತಿಯಲ್ಲಿ ಅಂತಹ ಒಂದು ವ್ಯವಸ್ಥೆಯನ್ನು ನಮ್ಮ ಶರೀರದಲ್ಲಿ ಇಟ್ಟಿದೆ ಪ್ರಕೃತಿ. ನಾವು ಯಾವಾಗ ಈ ರೀತಿಯಾಗಿ ಒಳಗಡೆ ಆವರ್ತನೆ ಆಗ್ಲಿಕ್ಕೆ ಆರಂಭ ಆಯ್ತು ಮಂತ್ರ, ಕಣ್ಣುಗಳು ಎರಡೂ ಥರ ಈ ಥರ ಆಗ್ಲಿಕ್ಕೆ ಆರಂಭ ಆಗುತ್ತೆ. ಎರಡು ಕಣ್ಣುಗಳು ನೇರವಾಗಿ ಹೀಗೆ ಬಂದು ಮೂಗಿನ ತುದಿಯನ್ನು ನೋಡುವಂಥ ಒಂದು ಸ್ಥಿತಿ. ನೋಡಿ ಇಲ್ಲಿ ಎರಡು ಕಣ್ಣುಗಳು ಹೀಗೆ ಮೂಗಿನ ತುದಿಯನ್ನು ಆಟೋಮೆಟಿಕ್ಕಾಗಿ ನೋಡ್ಲಿಕ್ಕೆ ಆರಂಭ ಆಗುತ್ತೆ. ಇದು ಐದನೇ ಹಂತ. ಈ ಹಂತದಲ್ಲಿ ಏನಾಗುತ್ತೆ ಅಂತಂದ್ರೆ ಶರೀರದ ಮೇಲಿನ ಗಮನ ಹೊರಟೋಗುತ್ತೆ. ಇದನ್ನೆಲ್ಲ ಅನುಭವಿಸ್ಬೇಕು, ಬಹಳ ಒಂದು ಖುಷಿ ಕೊಡ್ತಕ್ಕಂಥ ವಿಚಾರಗಳು. ಗೊತ್ತಿಲ್ಲದೆ ಇರೋರಿಗೆ ಭಯ ಆಗುತ್ತೆ, ಆದರೆ ಅದನ್ನು ಅನುಭವಿಸಿದವರಿಗೆ ತುಂಬ ಖುಷಿ ಆಗುತ್ತೆ. ಆ ಹಂತದಲ್ಲಿದ್ದಾಗ ಶರೀರ ತುಂಬ ಹಗೂರ ಅನ್ಸುತ್ತೆ.
ಗುರುಗಳೇ, ಯಾರೋ ಒಬ್ರು ಹೇಳ್ದಂಥ ಮಾತಿದು. ಒಂದು ದಟ್ಟಾರಣ್ಯಕ್ಕೆ ಹೋಗಿ ಅವರನ್ನು ಯಾರೋ ಒಬ್ರು ತುಂಬ ಮೆಡಿಟೇಷನ್ ಬಹಳ ವರ್ಷಗಳಿಂದ ಮಾಡ್ತಿರುವಂಥವ್ರು ಅವರನ್ನು ಕರ್ಕೊಂಡು ಹೋದ್ರಂತೆ.
ಹ್ಮ್
ಹೋಗಿ ಕುಳಿತು ಧ್ಯಾನ ಮಾಡು ಅಂತ. ಇವರಿಗೂ ಕೂಡ ಸ್ವಲ್ಪ ಅಭ್ಯಾಸ ಇದೆ, ಇಲ್ಲಿ ಧ್ಯಾನ ಮಾಡು ಅಂತ. ಧ್ಯಾನ ಮಾಡಿದ ನಂತರ ನಿನಗಾಗುವಂಥ ಅನುಭವ ನನ್ನ ಜೊತೆ ಹೇಳು ಅಂತ. ಅವ್ರು ಕಣ್ಮುಚ್ಚಿ ಧ್ಯಾನ ಮಾಡಿದ ತರುವಾಯ, ಬಹುಶಃ ಕೆಲವ್ರಿಗೆ ಸೈನ್ಸ್ ಕಡೆಗೆ ಹೆಚ್ಚು ಗಮನ ಇರುವಂಥವ್ರಿಗೆ ಇದು ಏನೋ ಅಡ್ಗೂರ್ಲಜ್ಜಿ ಕತೆ ಅಂತ ಅನ್ನಿಸ್ಬೋದು. ಅದು ಭಾವನೆಗೆ, ಆ ಭಾವ ಗೊತ್ತಿರೋರ್ಗೆ ಮಾತ್ರ ಅರ್ಥ ಆಗತ್ತೆ.
ಅನ್ಸತ್ತೆ ಅನ್ಸತ್ತೆ.
ಅವರು ಕಣ್ಮುಚ್ಚಿ ಧ್ಯಾನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗಿದ್ದೇನೆಂದರೆ, ಅವರು ಸುತ್ತಮುತ್ತ ಸುಮಾರು ಜನ ಕಣ್ಣಿಗೆ ಕಾಣದಂಥ ಯೋಗಿಗಳು ಒಂದಷ್ಟು ಎತ್ತರದ ಜಾಗದಲ್ಲಿ, ಅಂದರೆ ನೆಲಕ್ಕೆ ಭೂಸ್ಪರ್ಶ ಇಲ್ಲದಂತೆ ಬಹಳ ಎತ್ತರದಲ್ಲಿ ತಪಸ್ ಮಾಡ್ತಾ ಇದ್ದಿದ್ದು, ಸುತ್ತ ತಪಸ್ ಮಾಡ್ತಾ ಇದ್ದಿದ್ದು ಅವ್ರಿಗೆ ಗೋಚರಿಸ್ತಂತೆ.
ಯೋಗಿಗಳು ಇದ್ದು, ಹೌದು, ನಿಜ ಅದು.
ಅಂಥ ದಿವ್ಯಾನುಭವ ಎಲ್ಲರಿಗೂ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಆ ಕಡೆಗೆ ಯಾರಿಗೆ ಸೆಳೆತಾ ಇದೆ ಅಂಥವ್ರಿಗೆ ಮಾತ್ರ ಆಗತ್ತೆ ಅನ್ನೋದು ನನ್ನ ಭಾವ.